ನಮಸ್ಕಾರ, welcome to YOYO TV Kannada. Jharkhand ರಾಜ್ಯದಲ್ಲಿ ಮೊದಲ ಹಂತದ ರಾಜಕೀಯ ಕದನಕ್ಕೆ ವೇದಿಕೆ ಸಿದ್ಧವಾಗಿದೆ. ಪ್ರತಿ 5 ವರ್ಷಕ್ಕೊಮ್ಮೆ ಬರುವ ವಿಧಾನಸಭೆ ಚುನಾವಣೆಗೆ ಇಂದು ತೆರೆಬಿದ್ದಿದೆ. 81 ವಿಧಾನಸಭಾ ಕ್ಷೇತ್ರಗಳಲ್ಲಿ 2 ಹಂತಗಳಲ್ಲಿ ಚುನಾವಣೆ ನಡೆಯಲಿದ್ದು, ಅದರಲ್ಲಿ ಮೊದಲ ಹಂತದ ಮತದಾನಕ್ಕೆ ಇಂದು ವೇದಿಕೆ ಸಜ್ಜಾಗಿದೆ. ರಾಜ್ಯದ 15 ಜಿಲ್ಲೆಗಳ 43 ಸ್ಥಾನಗಳಲ್ಲಿ 683 ಅಭ್ಯರ್ಥಿಗಳು ಕಣದಲ್ಲಿದ್ದಾರೆ. ಆದ್ರೆ ಎರಡನೇ ಹಂತದ ಚುನಾವಣೆಗೂ ಮುನ್ನ ಶಾಕಿಂಗ್ ಸಮೀಕ್ಷೆಯೊಂದು ಹೊರಬಿದ್ದಿದೆ. ಈ ಲೋಕಪೋಲ್ ಸಮೀಕ್ಷೆಯು ಎನ್ಡಿಎ ಮತ್ತು ಇಂಡಿಯಾ ಒಕ್ಕೂಟ ಎರಡಕ್ಕೂ ಆಘಾತ ಕೊಟ್ಟಿದೆ ಎನ್ನಲಾಗ್ತಿದೆ. ಹೌದು, ಒಂದು ಚುನಾವಣೆ ಇರುತ್ತೆ ಅಂದ್ರೆ ಇನ್ನೊಂದು ಗೆಲುವಿನ ಲೆಕ್ಕಾಚಾರಗಳು ಕೂಡ ಇದ್ದೇ ಇರ್ತವೆ. ಈಗಿರುವಾಗ ಇಂತಹ ಲೆಕ್ಕಾಚಾರದಲ್ಲಿ ಎಲ್ಲವನ್ನ ನಂಬಲೇಬೇಕು ಎನ್ನುವ ರೂಲ್ಸ್ ಕೂಡ ಇಲ್ಲ. ಹಾಗಂತ ಇದನ್ನ ಸರಳವಾಗಿ ಪಕ್ಷಗಳು ನೆಗ್ಲೆಕ್ಟ್ ಮಾಡೋ ಹಾಗೂ ಕೂಡ ಇಲ್ಲ. ಸಮೀಕ್ಷೆ ತಮ್ಮ ಪರ ಇದ್ರೆ ಹೌದು, ಸಮೀಕ್ಷೆನೇ ಗೆಲುವಿನ ಬಗ್ಗೆ ಹೇಳುತ್ತೆ ಎಂದು ಹೇಳಿಕೆ ನೀಡ್ತಾರೆ. ಸಮೀಕ್ಷೆಯಲ್ಲಿ ಕೊಂಚ ಹಿಂದಿದ್ರೆ ಜನ ನಿರ್ಧರಿಸಬೇಕು ಎಂದು ಹೇಳಿಕೆ ನೀಡ್ತಾರೆ. ಹೀಗಿರುವಾಗ ಈಗ ಬಂದಿರುವ ಅಪ್ಡೇಟ್ ಮಾತ್ರ ತಲುಪುವವರಿಗೆ ತಲುಪಲೇಬೇಕು. ಜಾರ್ಖಂಡ್ ನಲ್ಲಿ ಎನ್ಡಿಎ ಮತ್ತು ಇಂಡಿಯಾ ಒಕ್ಕೂಟದ ನಡುವೆ ಅಧಿಕಾರಕ್ಕಾಗಿ ಭಾರಿ ಪೈಪೋಟಿ ನಡೆಯುತ್ತಿದೆ. ಆದ್ರೆ ಲೋಕಪೋಲ್ ಸಮೀಕ್ಷೆಯ ಪ್ರಕಾರ ಇಂಡಿಯಾ ಒಕ್ಕೂಟ ಬಹುಮತ ಪಡೆದು ಅಧಿಕಾರಕ್ಕೆ ಬರುವ ಸಾಧ್ಯತೆ ಇದೆ ಎಂದು ಹೇಳಲಾಗ್ತಿದೆ. ಇದು ಲೋಕಪಾಲ್ ಚುನಾವಣಾ ಪೂರ್ವ ಸಮೀಕ್ಷೆಯಾಗಿದೆ. ಅಲ್ಲದೆ ವಿಧಾನಸಭೆ ಚುನಾವಣೆಯಲ್ಲಿ ಎನ್ಡಿಎ 36ರಿಂದ 39 ಕ್ಷೇತ್ರಗಳಲ್ಲಿ ಗೆಲುವು ಸಾಧಿಸುವ ಸಾಧ್ಯತೆ ಇದ್ದು, ಇಂಡಿಯಾ ಒಕ್ಕೂಟ 41ರಿಂದ 44 ಸ್ಥಾನಗಳಲ್ಲಿ ಗೆಲುವು ಸಾಧಿಸುತ್ತದೆ ಎಂದು ಹೇಳಿದೆ. ಪಕ್ಷೇತರ ಇತರೆ ಅಭ್ಯರ್ಥಿಗಳು 3ರಿಂದ 4 ಸ್ಥಾನಗಳಲ್ಲಿ ಗೆಲ್ಲಬಹುದು ಎಂದು ಮಾಹಿತಿ ಬಂದಿದೆ. ಸರಳ ಬಹುಮತಕ್ಕೆ 42 ಸ್ಥಾನಗಳಲ್ಲಿ ಗೆಲುವು ಸಾಧಿಸಬೇಕಿದ್ದು, ಇಂಡಿಯಾ ಒಕ್ಕೂಟ ಸರಳ ಬಹುಮತ ಪಡೆಯುವ ಸಾಧ್ಯತೆ ಇದೆ ಎಂದು ಸಮೀಕ್ಷೆ ಹೇಳಿಕೆ ನೀಡಿದೆ. ಈ ಸಮೀಕ್ಷೆ ಇಂಡಿಯಾ ಒಕ್ಕೂಟದ ವಿಶ್ವಾಸ ಹೆಚ್ಚಿಸಿದ್ರು ಎಚ್ಚರಿಕೆಯ ಸಂದೇಶವನ್ನ ಕೂಡ ನೀಡಿದೆ. ಎನ್ಡಿಎ ಕೂಡ ಬಹುಮತಕ್ಕೆ ಬೆರಳೆಣಿಕೆ ಸ್ಥಾನಗಳು ಕಡಿಮೆ ಇದ್ದು, ಅಂತಿಮವಾಗಿ ಏನ್ ಬೇಕಾದ್ರೂ ಆಗಬಹುದು ಎನ್ನುವ ಸೂಚನೆ ಸಿಕ್ಕಿದೆ. ಆದರೆ ರಾಜಕೀಯ ಲೆಕ್ಕಾಚಾರಗಳು ಇವತ್ತಿದ್ದ ಹಾಗೆ ನಾಳೆ ಇರುವುದಿಲ್ಲ. ಹಾಗೆ ಜನರ ನಿರ್ಧಾರವನ್ನು ಕೂಡ ಅಳೆಯೋಕ್ಕಾಗಲ್ಲ. ಇಂಡಿಯಾ ಒಕ್ಕೂಟದ ಮಹತ್ವದ ಯೋಜನೆಯಾಗಿರುವ ಮಯಾ ಸಮಾನ್ ಯೋಜನೆಯು ಮಹಿಳೆಯರ ಮತಗಳನ್ನ ಸೆಳೆಯುವಲ್ಲಿ ಯಶಸ್ವಿಯಾಗಿದ್ದು, ಇದು ಇಂಡಿಯಾ ಒಕ್ಕೂಟಕ್ಕೆ ವರದಾನವಾಗಿದೆ ಎಂದು ಸಮೀಕ್ಷೆ ಬಹಿರಂಗಪಡಿಸಿದೆ. ಆದರೆ ನಗರ ಪ್ರದೇಶಗಳಲ್ಲಿ ಬಿಜೆಪಿ ತನ್ನ ಪ್ರಾಬಲ್ಯ ಮುಂದುವರೆಸಲಿದೆ. ಬಾಂಗ್ಲಾದೇಶಿ ಮುಸ್ಲಿಮರನ್ನ ರಾಜ್ಯದಿಂದ ಹೊರಹಾಕುತ್ತೇವೆ ಎಂದು ಬಿಜೆಪಿ ಹೇಳಿರುವ ಕಾರಣ ಮುಸ್ಲಿಮರ ಮತಗಳು ಇಂಡಿಯಾ ಬ್ಲಾಕ್ ಪಾಲಾಗಲಿವೆ ಎಂದು ಸಮೀಕ್ಷೆಯು ತಿಳಿಸಿದೆ. ಒಟ್ಟಾರೆ ಕೇವಲ ಘೋಷಿತವಾದ ಯೋಜನೆಗಳಿಂದ ಲಾಭ ಪಡೆಯಲು ಇಂಡಿಯಾ ಒಕ್ಕೂಟ ಹೊರಟ್ರೆ ಅದು ಮೂರ್ಖತನವಾಗಬಹುದು. ಆದ್ರಿಂದ ಸಾಧಕ ಬಾಧಕಗಳು ಮುಖ್ಯವಾಗುತ್ತವೆ. ಹಾಗೆ ಎನ್ಡಿಎ ಒಕ್ಕೂಟದ ನಡೆ ಜನರಲ್ಲಿ ಗೊಂದಲವನ್ನ ಸೃಷ್ಟಿ ಮಾಡಿರುತ್ತದೆ. ಹೀಗಾಗಿ ಮತದಾರರ ನಿರೀಕ್ಷೆಗಳು ಜಾರ್ಖಂಡ್ನಲ್ಲಿ ನಿರೀಕ್ಷಿತ ರಾಜಕೀಯ ಬದಲಾವಣೆಯನ್ನ ಮತ್ತಷ್ಟು ಒತ್ತಿ ಹೇಳಬಹುದು. ಒಟ್ಟಾರೆ ಈ ಚುನಾವಣೆಯಲ್ಲಿ ಏನೇನಾಗಬಹುದು ಆಗ್ತದೆ ಎಂಬುದರ ಕುರಿತು ಮತ್ತೊಂದು ಸಂಚಿಕೆಯಲ್ಲಿ ತಿಳಿಯೋಣ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.